ಅವಳದು ಸೆಕೆಂಡ್ ಪಿ ಯು ಎಕ್ಸಾಮ್ ಎಲ್ಲ ಮುಗೀತು ನೋಡಿ. ಹಾಗಾಗಿ ನಾನೀಗ ಮಗಳನ್ನ ಕರ್ಕೊಂಡು ಬರೋದಕ್ಕೆ ಹೋಗ್ತಾಯಿದ್ದೀನಿ. ಮೊದಲೇನೋ ಪ್ಲ್ಯಾನ್ ಚೇಂಜ್ ಇತ್ತು ನೋಡಿ, ಅಂದರೆ ನೀಟು ಸಿ ಇ ಟಿ ಎಲ್ಲ ಎಲ್ಲ ಅಲ್ಲೇ ಮುಗಿಸ್ಕೊಂಡು ನಾನು ರಿಟರ್ನು ಮೇದಲ್ಲಿ ಬರ್ತೀನಿ ಅಂತ ಹೇಳಿದ್ಲು ಮಗಳು. ಹಾಗಾಗಿ ನಾವು ಕೂಡ ಯಾವುದೇ ರೀತಿಯಿಂದ ತಲೆ ಕೆಡಿಸ್ಕೊಂಡಿದ್ದಿಲ್ಲ, ಅಲ್ಲೇ ಎಲ್ಲ ಮುಗಿಸ್ಕೊಂಡು ಬರ್ತಾಳಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಅವರು ರೂಮ್ಮೇಟ್ಸು ಕ್ಲಾಸ್ಮೇಟ್ಸ್ ಎಲ್ಲರೂ ಎಲ್ಲರೂ ಹೊರಡ್ತಾ ಇದ್ದಾರಮ್ಮ ಮನೆಗೆ, ಹಾಗಾಗಿ ನಾನು ಕೂಡ ಬರ್ತೀನಿ ಮನೆಗೆ ಅಂಥೇಳಿ ಫೋನ್ ಮಾಡಿದ್ಲು. ಹಾಗಾಗಿ ನಾವು ಎರಡು ದಿನದಲ್ಲೇ ಡಿಸೈಡ್ ಮಾಡಿಕೊಂಡು ಈಗ ಮಗಳನ್ನ ಕರೀಲಿಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಬಸ್ ಸ್ಟ್ಯಾಂಡಿಗೆ ಬಿಡಲಿಕ್ಕಾಗಿ ನಮ್ಮ ಮಾವನವ್ರು ಬಂದಿದ್ದರು, ನೋಡಿದ್ರಿನೆಲ್ಲ ನೀವು, ಫೋಟೋ ಅದೆಲ್ಲ ಆ್ಯಡ್ ಮಾಡಿದ್ದೆ ನಾನು. ಆಲ್ರೆಡಿ ಬಸ್ನಲ್ಲಿ ಕೂತ್ಕೊಂಡು ಕೂಡ ನಾನೀಗ ವೀಡಿಯೋ ಕೂಡ ಮಾಡ್ತಾಯಿದ್ದೀನಿ. ಬಸ್ ಬಂದು ಸೆವೆನ್ ತರ್ಟಿಗೆ ಇತ್ತು ನೋಡಿ. ಹಾಗಾಗಿ ನಾವು ಏಳು ಹತ್ತಕ್ಕೆ ಮನೆ ಬಿಟ್ಟಿದ್ದು. ಒಂದು ಹತ್ತು ಹದಿನೈದು ನಿಮಿಷನೇ ನಾವಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದು. ನೋಡ್ತಾ ಇರ್ಬೋದು, ಕೊಪ್ಪಳ ರೀಚ್ ಆದೆ ನಾನು. ಬಂದ ತಕ್ಷಣವೇ ಸ್ವಲ್ಪ ಹೊತ್ತು ಕೂತ್ಕೊಂಡು ನಮ್ಮ ಮನೆಯವರಿಗೆಲ್ಲ ಫೋನಲ್ಲಿ ನಾನು ಇಲ್ಲ ಬಸ್ನಲ್ಲಿ ಕೂತ್ಕೊಂಡಿದ್ದೀನಿ, ಬಂದು ನಮ್ಮ ಅಪ್ಪ ಅವರೆಲ್ಲ ಬಿಟ್ಟು ಹೋದ್ರು ನನಗೆ, ಬಸ್ ಹತ್ತಿಸಿ ಹೋದರು ಅಂತ ಹೇಳಿದೆ ನಾನು. ಮಗಳೇನು ಬಸ್ ಸ್ಟ್ಯಾಂಡಿಗೆ ಬರಲಿಲ್ಲ ನೋಡಿ, ಅಲ್ಲೇ ಮನೆಯಲ್ಲೇ ಬಾಯ್ ಹೇಳಿ ಅವಳು ಆ ಮನೆಯಲ್ಲೇ ಇದ್ಲು. ಅವಳಿಗೂ ತುಂಬ ಸ್ವಲ್ಪ ಬೇಜಾರಾಗಿತ್ತು, ಯಾಕೆ ಅಂತಂದರೆ ಅಜ್ ಅವ್ರ ಅಜ್ಜಿನೂ ಇರಲಿಲ್ಲ, ನಂತರ ಅವ್ರ ಅಪ್ಪನೂ ಇರಲಿಲ್ಲ, ಮನೆಯಲ್ಲಿ ಅಜ್ಜ ಒಬ್ಬರೇ ಇದ್ರಲ್ಲ, ಹಾಗಾಗಿ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ಲು. ನನಗೂ ಒಂಥರ ಸ್ವಲ್ಪ ಬೇಜಾರೇ ಅನ್ನಿಸ್ತು ನೋಡಿ, ಯಾಕಂದರೆ ಇರೋದಾಗಿತ್ತಂದರೆ ಅವಳನ್ನು ಕೂಡ ಕರ್ಕೊಂಡು ಹೋಗ್ಬೋದಿತ್ತು. ಬಟ್ ನಾನು ಹೋಗಿ ಅವಳನ್ನ ರಿಟರ್ನ್ ಕರ್ಕೊಂಡು ಬರೋದಿತ್ತು ದೊಡ್ಡ ಮಗಳನ್ನ. ಹಾಗಾಗಿ ಸುಮ್ಮನೆ ಯಾಕೆ ವೇಸ್ಟು ಬಸ್ ಚಾರ್ಜ್ ಎಲ್ಲ ಅಂತ ಅಂದ್ಕೊಂಡು ಸಣ್ಣ ಮಗಳನ್ನ ಬಿಟ್ಟು ಹೋಗ್ತಾಯಿದ್ದೀನಿ. ಒಂದು ಕಡೆ ಖುಷಿನೂ ಇತ್ತು ನೋಡಿ, ಯಾಕಂದರೆ ಎರಡು ವರ್ಷದ ನಂತರ ಮಗಳು ಕೂಡ ಬರ್ತಾ ಇದ್ದಾಳೆ. ಬಟ್ ಸಿಕ್ಸ್ ಮಂತ್ಸಿಗೆ ಒಮ್ಮೆ ಅವಳಿಗೆ ರಜೆ ಇರುತ್ತೆ ದೊಡ್ಡ ಮಗಳಿಗೆ. ಆದರೂ ಕೂಡ ಈಗ ನಾವು ಸೆಕೆಂಡ್ ಪಿ ಯು ಮುಗಿದ ಮೇಲೆ ಮಗಳನ್ನ ಕರ್ಕೊಂಡು ಬರ್ತೀವಿ ಅನ್ನೋದೊಂದು ದೊಡ್ಡ ಖುಷಿ ನೋಡಿ.
ನೋಡ್ತಾ ಇರ್ಬೋದು, ಕೊಪ್ಪಳ ರೀಚ್ ಆದ ನಂತರ ನಾನು ಸ್ವಲ್ಪ ವೀಡಿಯೋ ಅದೆಲ್ಲ ಮಾಡಿಕೊಂಡೆ. ಸ್ವಲ್ಪ ಲಗೇಜ್ ಅದೆಲ್ಲ ಇತ್ತು ನೋಡಿ. ಕೊಪ್ಪಳದಿಂದ ಯಾರು ಪ್ಯಾಸೆಂಜರ್ ಹತ್ತೋರು ಇದ್ದರು, ಹಾಗಾಗಿ ಒಂದು ಹತ್ತು ನಿಮಿಷ ಅಲ್ಲಿ ಸ್ಟಾಪ್ ಮಾಡಿದರು. ಹಾಗಾಗಿ ನಾನು ಕೂಡ ವೀಡಿಯೋ ಮಾಡಿಕೊಂಡು ಈಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವೀಡಿಯೋ ಕೊನೆ ತನಕ ನೋಡಿ. ನಾನು ಕಾಲೇಜಿಗೆ ಹೋಗೋದು, ಅವಳನ್ನ ರಿಟರ್ನ್ ಕರ್ಕೊಂಬರೋದು ಕೂಡ ಒಂದೇ ವೀಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಯಾಕಂದರೆ ಎರಡೆರಡು ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡು ಸ್ವಲ್ಪ ಜಾಸ್ತಿ ಟೈಮ್ ಆಗುತ್ತೆ.
ಕೊಪ್ಪಳ ಬಂದು ರೀಚ್ ಆದಾಗ ಟೈಮ್ ಬಂದು ಎಂಟು ನಲವತ್ತೈದು.
ಬಟ್ ಒಂದರಲ್ಲೇ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ದಿನ ನಾನು ವೀಡಿಯೋನ ಅಪ್ಲೋಡ್ ಮಾಡಬೇಕು ಮಾಡಬೇಕಂತ ಅನ್ಕೋತಾ ಇದ್ದೆ, ಬಟ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡೋದಕ್ಕೆ ಆಗಿರಲಿಲ್ಲ ನೋಡಿ.
ಈಗ ಕೊಪ್ಪಳ ಬಂದೀವಿ ನೋಡಿ ನಾವು.
ಈಗ ಆಲ್ರೆಡಿ ಕೊಪ್ಪಳದಿಂದ ಗದಗ ಹತ್ರ ಬರುತ್ತೆ ನೋಡಿ ಒಂದು ಊರದು, ನನಗೂ ಅಷ್ಟು ನೆನಪಿಲ್ಲ. ಅಲ್ಲಿ ಡಾಬಾ ಬರುತ್ತೆ, ಅಲ್ಲಿ ಊಟಕ್ಕಾಗಿ ಬ ಬಸ್ಗಳೆಲ್ಲ ಸ್ಟಾಪ್ ಮಾಡ್ತಾರೆ. ನನಗಂತೂ ಅಲ್ಲಿ ಏನೂ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಬಟ್ ಎಳ್ನೀರು, ಜ್ಯೂಸು ಈ ಥರದ್ದಿದ್ದರೆ ನಾನು ನಮ್ಮ ಮನೆಯವ್ರು ಹೋಗಬೇಕಾದ್ರೆ ತೊಗೊಂಡಿರ್ತೀವಿ. ಬಟ್ ಈ ಟೈಮ್ನಲ್ಲಿ ನಾನು ಒಬ್ಬಳೇ ಹೋಗ್ತಾ ಇರೋದ್ರಿಂದ ನಾನು ಯಾವುದೇ ರೀತಿಯಿಂದ ಏನು ಮನೆಯಿಂದನೇ ಮೊಸರನ್ನ, ಸ್ವಲ್ಪ ಉಪ್ಪಿನಕಾಯಿ, ನಂತರ ನೀರಿನ ಬಾಟಲ್ ಎಲ್ಲ ತೊಗೊಂಡು ಬಂದುಬಿಟ್ಟಿದ್ದೆ ನೋಡಿ. ಏನು ವಾಶ್ರೂಮಿಗೆ ಒಂದೇ ನಾನು ಕೆಳಗಡೆ ಹೋಗಿ ಬಂದು ಸ್ವಲ್ಪ ಕೈಯೆಲ್ಲ ತೊಳ್ಕೊಂಡ್ಬಿಟ್ಟು ಈಗ ಊಟ ಕೂಡ ಮಾಡ್ತಾಯಿದ್ದೀನಿ ನಾನು. ಅಷ್ಟರಲ್ಲೇ ನಮ್ಮ ಮನೆಯವ್ರು ಫೋನ್ ಮಾಡಿದರು, ಎಲ್ಲಿದೆಯಾ ಏನು ಅಂತ ಹೇಳಿಬಿಟ್ಟೆ. ನಾನು ಗದಗ ಹತ್ರ ಇದ್ದೀನಿ ನೋಡಿ. ಅಲ್ಲೇನೋ ಡಾಬಾ ಬರುತ್ತಲ್ಲ, ಅಲ್ಲಿ ಊಟಕ್ಕೆ ನಿಲ್ಲಿಸಿದ್ದಾರೆ, ಎಲ್ಲರೂ ಊಟಕ್ಕೆ ಕೂಡ ಹೋಗಿದ್ದಾರೆ. ನಾನು ಕೂಡ ಊಟ ಮಾಡ್ತಾಯಿದ್ದೀನಿ ಇಲ್ಲಿ. ಮಗಳಿಗಾಗಿ, ದೊಡ್ಡ ಮಗಳಿಗಾಗಿ ಒಂದು ಸ್ವಲ್ಪ ಚಿಪ್ಸು ಅದೆಲ್ಲ ತೊಗೊಂಡಿದ್ದೆ. ಮೊಸರನ್ನಕ್ಕೂ ನನಗೂ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಕೂಡ ತಿಂತಾಯಿದ್ದೀನಿ ಅಂತ ಹೇಳಿ ಅವರಿಗೆ ಫೋನಲ್ಲಿ ಮಾತಾಡ್ತಾಯಿದ್ದೆ. ಹಾಗೆ ಚಿಕ್ಕ ಮಗ ನಮ್ಮ ಮನೆಯವ್ರ ಫೋನ್ ಇಟ್ಟ ನಂತರ ಚಿಕ್ಕ ಮಗಳಿಗೂ ಕೂಡ ಮಾಡಿದೆ ನೋಡಿ. ನನ್ನ ಮಗಳಿಗೆ ಈ ರೀತಿ ಹಿಂಗೆ ಬಂದು ರೀಚ್ ಆಗಿದ್ದೀನಿ ನೋಡಿ ಪುಟ್ಟ, ಇನ್ನು ಇಲ್ಲಿದ್ದೀನಿ, ಊಟ ಮಾಡ್ತಾಯಿದ್ದೀನಿ ಅಂಥೇಳಿ. ಬಟ್ ಅಲ್ಲಿ ಮಳೆ ಬರ್ತಾಯಿತ್ತು ನೋಡಿ, ಹಾಗಾಗಿ ನನ್ನ ಮನೆಯವ್ರಿಗೆ ಹೇಳಿದೆ ನಾನು, ಆ ಕಡೆ ಎಲ್ಲ ಮಳೆ ಜಾಸ್ತಿ ಅಲ್ಲ, ತುಂಬ ಹುಷಾರು, ಈಗೇನು ಹೋಗ್ತೀಯಾ, ಬರಬೇಕಾದ್ರೆ ತುಂಬ ಲಗೇಜ್ ಇರ್ತಾವೆ, ಹುಷಾರು ಅಂತ ಹೇಳ್ತಾಯಿದ್ರು ಅವರು. ಇಲ್ಲ, ನಾನು ಕಾರ್ ಮಾಡಿಬಿಟ್ಟು ನಿನಗೆ ಕಳಿಸ್ಕೊಡ್ತೀನಿ, ನೀನು ಅವಳನ್ನ ಲಗೇಜೆಲ್ಲ ಹಾಕ್ಕೊಂಡು ಕರ್ಕೊಂಡು ಬಂದುಬಿಡು ಅಂತ ಹೇಳಿದರು. ನಾನು ಬೆಡ್ಡು ಅದೇನು ತರೋದು ಬೇಡ ಅಂತ ಅಂದ್ಕೊಂಡು ಮಗಳಿಗೇನು ಹಾಸ್ಟೆಲಲ್ಲಿ ಬೆಡ್ಡೆಲ್ಲ ಕೊಡಿಸಿದ್ವಲ್ಲ, ಬಕೀಟು ಆ ರೀತಿ ಎಲ್ಲ ಅದನ್ನೆಲ್ಲ ಅಲ್ಲೇ ಬಿಟ್ಟು ಬರೀ ಲಗೇಜ್ ಒಂದೇ, ಬುಕ್ಸು ನಂತರ ಡ್ರೆಸ್ ಎಲ್ಲ ತೊಗೊಂಡು ಬಂದ್ರೆ ಆಯ್ತು ಅಂತ ಅಂದ್ಕೊಂಡು ಈಗ ನಾನು ಬಸ್ಸಿಗೆ ಹೋಗ್ತಾಯಿದ್ದೀನಿ ನೋಡಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಬೇಜಾರಾಯ್ತು, ಯಾಕಂದರೆ ಸೇಫಾಗಿ ಹೋಗಿ ಬಂದುಬಿಡ್ತಿದ್ದೆ ಕಾರ್ನಲ್ಲಾದರೆ ನೀನು, ಈಗ ನೋಡು ಬಸ್ನಲ್ಲಿ ಅಂದ್ರೆ ಅವಿಷ್ಟೆಲ್ಲ ಲಗೇಜ್ ಯಾವ ರೀತಿ ಹಾಕ್ಕೊಂಡು ಬರ್ತೀರಾ ಏನು, ಯಾಕಂದರೆ ನಾನು ಕೂಡ ಇರಲಿಲ್ಲ ಅಂತಂದು ತುಂಬ ಬೇಜಾರು ಮಾಡಿಕೊಂಡ್ರು ಅವರು. ನಾನು ಕೂಡ ತುಂಬ ಲಗೇಜ್ ಏನು ತೊಗೊಂಡಿರಲಿಲ್ಲ ನೋಡಿ, ಒಂದು ಜೊತೆ ಎಕ್ಸ್ಟ್ರಾ ಬಟ್ಟೆ ಅಷ್ಟೇ ತೊಗೊಂಡಿದ್ದೆ ನಾನು. ಸ್ವಲ್ಪ ಒನ್ ಅವರು ರೂಮು ಹಿಡ್ ಹಿಡ್ಬಿಟ್ಟು ಫ್ರೆಶಪ್ ಆಗಿ, ಯಾಕಂದರೆ ನಾವು ಅಲ್ಲಿರೋದೇನು ಇಲ್ಲಲ್ಲ, ಈಗ ನೈಟ್ ಮಾತ್ರ ಹೋಗ್ತಾಯಿದ್ದೀನಿ ನಾನು. ಬೆಳಗ್ಗೆ ಮಾರ್ನಿಂಗ್ ಮಗಳನ್ನ ಮೀಟಾಗಿ ಫ್ರೆಶಪ್ ಅದೆಲ್ಲ ಆಗಿ ಟಿಫನ್ ಮಾಡಿಕೊಂಡು ಮಗಳನ್ನ ಮೀಟಾಗಿ ನಾವೆಲ್ಲ ಲಗೇಜ್ ತೊಗೊಂಡು ನೆಕ್ಸ್ಟ್ ಡೇನೇ ನಾನು ನೈಟ್ ಬಿಡೋಳಿದ್ದೆ. ಹಾಗಾಗಿ ಯಾವುದೇ ರೀತಿಯಿಂದ ರೂಮ್ ಗೀಮ್ ಏನೂ ಲಾಡ್ಜ್ ಮಾಡಿರಲಿಲ್ಲ ನೋಡಿ ನಾವು. ನೋಡಿ ಬಸ್ ಕೂಡ ಹೊರಡ್ತಾ ಇದೆ ಆಗಲೇ, ಆಲ್ರೆಡಿ ಎಲ್ಲರೂ ಊಟ ಮಾಡಿಕೊಂಡು ಬಸ್ನಲ್ಲಿ ಕುತ್ಕೊಂಡಿದ್ವಿ. ನಾನು ಹಾಗೆ ಸ್ವಲ್ಪ ಯಾರೂ ಇರಲಿಲ್ಲಲ್ಲ ಬಸ್ನಲ್ಲಿ ಅಂತ ಅಂದ್ಕೊಂಡು ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ ನೋಡಿ. ಮಗಳಿಗೆ ಕೂಡ ನಾನು ಕಳಿಸಿದ್ದೆ.
ಊಟ ಮಾಡಿ ಮಲಗಿದ ನಂತರ ನಾನು ಯಾವುದೇ ರೀತಿಯಿಂದ ವೀಡಿಯೋ ಮಾಡಲಿಲ್ಲ ನೋಡಿ. ಇದು ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಆಗಿತ್ತಂತ ಅನ್ಕೋತೀನಿ, ಸಿಕ್ಸ್ ತರ್ಟಿ ಅಷ್ಟೇ. ಸೆವೆನ್ ಓ ಕ್ಲಾಕು ಸೆವೆನ್ ತರ್ಟಿಗೆ ಒಂದು ಬಸ್ ಇತ್ತು. ನಾ ಎಲ್ಲಿ ರೀಚ್ ಆಗಿದ್ದೇನೆಂದರೆ ಮುಲ್ಕಿಗೆ ಬಂದು ರೀಚ್ ಆಗಿದ್ದೀನಿ ನೋಡಿ. ಈಗ
ಸಿಕ್ಸ್ ತರ್ಟಿ ಆಗಿದೆ ನೋಡಿ ಟೈಮ್ ಬಂದು. ಸ್ವಲ್ಪ ವಾಶ್ರೂಮ್ ಅದೆಲ್ಲ ಹೋಗಿ ಬಂದೆ. ಹೋಗಿ ಬಂದ ನಂತರ ಈಗ ಇನ್ನೊಂದು ಬಸ್ ಹಿಡಿದ್ಬಿಟ್ಟು ನಾನು ಕಾಲೇಜಿಗೆ ಹೋಗ್ಬೇಕು ನೋಡಿ.
ಮುಲ್ಕಿಗೆ ಇಳಿದು ನೆಕ್ಸ್ಟ್ ನಾನು ಮೂಡ್ಬಿದ್ರಿಗೆ ಏನು ಹೋಗಬೇಕಲ್ಲ, ಒನ್ ಅವರ್ ಟೈಮ್ ಆಗುತ್ತಾ ನೋಡಿ. ಅಲ್ಲಿ ಕೂಡ ಬಸ್ ಟೈಮಿಂಗ್ ಇದೆ ಸ್ವಲ್ಪ. ಹಾಗಾಗಿ ನಾನು ಸಿಕ್ಸ್ ತರ್ಟಿಗೆಲ್ಲ ಬಂದು ರೀಚ್ ಆದೆ. ಅಲ್ಲೇ ನನ್ನ ಹತ್ರ ಏನು ಬಾಟಲಲ್ಲಿ ನೀರಿತ್ತಲ್ಲ, ಸ್ವಲ್ಪ ಮುಖ ಅದೆಲ್ಲ ತೊಳ್ಕೊಂಡು ವಾಶ್ರೂಮ್ಗೆಲ್ಲ ಹೋಗಿ ಬಂದು ಈಗ ನಾನು ಟೀ ಕುಡಿದ್ಬಿಟ್ಟು ಬಸ್ಸಿಗಾಗಿ ಕಾಯ್ತಾ ಇದ್ದೀನಿ.
ಅವ್ನು ಎದಕ್ಕೆ ನಿನಗೆ ಗೊತ್ತ ಗೊತ್ತಿಲ್ಲ. ಏನು ಮಾಡಿ ನೀ ಅನ್ನಕ್ಕೆ ಬರ ಏನು ಅನ್ನಕ್ಕೆ ಬರಂಗಿಲ್ಲ. ನೀ ಅನ್ನೋದ್ರಿಂದ ಎಲ್ಲ ಸಮಸ್ಯೆ.
ಸ್ವಲ್ಪ ಭಾಳಷ್ಟು ಕಡೆ ಸ್ಟಾಪ್ ಬರೋದ್ರಿಂದ ನಾನು ಈಗ ಬಂದು ಕಾಲೇಜ್ ರೀಚ್ ಆಗೋದ್ರೊಳಗೆ, ಅಂದರೆ ಮೂಡುಬಿದ್ರಿ ರೀಚ್ ಆಗೋದ್ರೊಳಗೆ ಎಂಟು ಗಂಟೆ ಈ ರೀತಿ ಆಗಿರ್ಬೋದು ನೋಡಿ. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ ನಾನು. ನಾ ಯಾವಾಗಲೂ ಬರೋದು ಒಂದು ರೂಮ್ ಅಂತಂದರೆ ಲಾಡ್ಜಿಗೆ, ಇದೇ ಲಾಡ್ಜ್ ನೋಡಿ ತೋರಿಸಿದ್ದೀನಿ ಆಲ್ರೆಡಿ ನಾನು ಬಹಳಷ್ಟು ಸರಿ. ಫ್ರೆಶ್ ಅಪ್ ಆಗಲಿಕ್ಕಾಗಿ ನಾನು ಈಗ ಈ ಲಾಡ್ಜಿಗಾಗಿ ಬಂದೆ. ನಾನು ಬಂದು ಒನ್ ಅವರ್ ಅಷ್ಟೇ ಟೈಮ್ ತೊಗೊಂಡು ಸ್ನಾನ ಗೀನ ಅದೆಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಅದೆಲ್ಲ ಆಗಿದ ನಂತರ ಈಗ ನಾನು ಟಿಫನ್ ಕೂಡ ಮಾಡಿಕೊಂಡು ಮಗಳು ಕೂಡ ಮೀಟ್ ಆಗ್ಬೇಕು ನೋಡಿ.
ಈ ಕಡೆ ಟಿಫನ್ ಆಯಿತು, ಊಟ ಆಯಿತು, ಅಷ್ಟೇನು ಚೆನ್ನಾಗಿರಂಗಿಲ್ಲ ನೋಡಿ. ಹಾಗಾಗಿ ನಾನು ಯಾಕಂದರೆ ಇವತ್ತು ನೈಟೇ ಜರ್ನಿ ಮಾಡೋದ್ರಿಂದ ನಾನು ಯಾವುದೇ ರೀತಿಯಿಂದ ಟಿಫನ್ನಿಗೆ ದೋಸೆ ಈ ರೀತಿ ತೊಗೊಳ್ಳಿಲ್ಲ ನೋಡಿ, ಇಡ್ಲಿನೇ ಅಷ್ಟೇ ತೊಗೊಂಡೆ ನಾನು. ಅದನ್ನೇ ಟಿಫನ್ ಮಾಡಿಕೊಂಡು ಈಗ ಮಗಳು ಭೇಟಿ ಆಗೋಣ ಅಂಥೇಳಿ ಈಗ ನಾನು ಟೀ ಕುಡಿದ್ಬಿಟ್ಟು ಕಾಲೇಜ್ ಕಡೆ ಹೋಗ್ತಾಯಿದ್ದೀನಿ. ಮಗಳಿಗೆ ಹೇಳಿದೆ ನಾನು, ನಾನು ನಿನ್ನ ಮೀಟ್ ಆದ ತಕ್ಷಣ ಇಬ್ಬರು ಟಿಫನ್ ಮಾಡೋಣ ಅಂತ. ಬೇಡಮ್ಮ, ನೀ ಟಿಫನ್ ಮುಗಿಸ್ಕೊಂಡೆ ನನ್ನ ಹತ್ರ ಬಾ ಅಂತ ಹೇಳಿದ್ಲು ಅವಳು. ಹಾಗಾಗಿ ಈಗ ನಾನು ಟಿಫನ್ ಮುಗಿಸಿ ಟೀ ಕುಡಿದ್ಬಿಟ್ಟು ಮಗಳು ಟಿಫನ್ ಮುಗಿಸ್ಕೊಂಡು ಕಾಲೇಜಿಗೆ ಹೋಗಿದ್ದಾಳೆ ಆಲ್ರೆಡಿ. ಅವಳಿಗೆ ಬ್ರೇಕ್ ಇರುತ್ತಲ್ಲ, ಆ ಟೈಮ್ನಲ್ಲಿ ಬಂದು ನನ್ನ ಮೀಟ್ ಆಗ್ತಾಳೆ ನೋಡಿ. ಎಂಟ್ರೆನ್ಸ್ ಬಂದ ತಕ್ಷಣ ನಾನು ವೀಡಿಯೋ ಮಾಡ್ಕೋತಾನೆ ಬರ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಆಳ್ವಾಸ್ ಕಾಲೇಜ್ನಲ್ಲಿ ನನ್ನ ಮಗಳು ಸೆಕೆಂಡ್ ಪಿ ಯು ಈಗ ಮುಗಿಸಿದ್ಲು ನೋಡಿ ಅವಳು. ಈ ಕಾಲೇಜ್ ಬಂದು ತುಂಬ ಏರಾಗಿದೆ ನೋಡಿ, ಅಂದರೆ ಅಪ್ಪಾಗಿದೆ. ಹಾಗಾಗಿ ನಡಿಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ, ತುಂಬ ಬೆವರು ಬರುತ್ತೆ ಇಲ್ಲೆಲ್ಲ. ಏನಂದರೆ ಅರ್ಜಳ ಅಂತೇನು ಹೇಳ್ತೀವಲ್ಲ, ಸೆಕೆ ತುಂಬ ನೋಡಿ ಈ ಕಡೆ ಸೈಡು. ಹಾಗಾಗಿ ಮಗಳು ಕೂಡ ನಾನೀಗ ಆಲ್ರೆಡಿ ಕಾಯ್ತಾ ಕುತ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಅದಾದ ನಂತರ ಮಗಳನ್ನ ಕರ್ಕೊಂಡು ನಾನು ಮೊದಲಿಗೆ ಬಂದು ಜ್ಯೂಸ್ ಅದೆಲ್ಲ ಕುಡ್ದು ಬರೋಣ ಬಾ ಅಂಥೇಳಿ ಪರ್ಮಿಷನ್ ತೊಗೊಂಡು ಮಗಳನ್ನ ಕರ್ಕೊಂಡು ಈಗ ನಾನು ಜ್ಯೂಸ್ ಕುಡಿಯೋದಕ್ಕಂತ ಹೋಗ್ತಾಯಿದ್ದೆ. ಬಟ್ ಅವ್ಳ ಫ್ರೆಂಡ್ಸ್ ಎಲ್ಲ ಬಂದರು ನೋಡಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ತುಂಬ ಬೇಜಾರಾಯಿತು. ಯಾಕಂದರೆ ನಾನು ಹೇಳಿರಲಿಲ್ಲ, ಹಾಗೆ ಸಡನ್ನಾಗಿ ಬಂದಿರೋದು. ಹಾಗಾಗಿ
ಪ್ರೊಮೊಗ್ರಾನೇಟ್ ಜ್ಯೂಸ್ ಹೆಂಗಿದೆ ತನುಷು?
ಪೊಮೊಗ್ರಾನೇಟ್ ಜ್ಯೂಸ್ ಚಲೋ ಅದ ಗೊತ್ತಿಲ್ಲ, ಮನೆಗೆ ಹೋಗೋ ಖುಷಿಯಾಗ ಎಲ್ಲ ಚಲೋ ಅನ್ಸುತ್ತೆ.
ಎಲ್ಲ ಟೇಸ್ಟ್ ಅನ್ಸ್ಲಿಕತ್ತದ ಹೌದಿಲ್ಲ?
ಹ್ಮ್.
ಆ ಖುಷಿಗೆ ಇವತ್ತು ಬೆಳಿಗ್ಗೆ ಟಿಫನೇ ಮಾಡಿಲ್ಲ ಹೌದಿಲ್ಲ?
ಎಸ್.
ಹಾಂ, ಅದಕ್ಕೆ
ಮಧ್ಯರಾತ್ರಿ ಮೂರಕ್ಕೆ ಬೇರೆ ಮಕ್ಕೊಂಡಿನಿ.
ಅದಕ್ಕೆ ಅಲ್ಲ ಅದಕ್ಕೆ ಬೈದು ಈಗ ಜ್ಯೂಸ್ ಕುಡಿಸಿ ಕರ್ಕೊಂಡು ಹೋಗ್ತಿದ್ದೀನಿ ಹಾಸ್ಟೆಲಿಗೆ ಹೌದಿಲ್ಲ?
ಹ್ಮ್.
ಮಧ್ಯಾಹ್ನ ಊಟ ಚೆನ್ನಾಗಿ ಮಾಡೋಣ, ಯಾಕಂದರೆ ಮತ್ತೆ ನೈಟ್ ಊರಿಗೆ ಹೋಗ್ಬೇಕಲ್ಲ ಅದಕ್ಕೆ.
ಹಾ.
ಆದರೂ ಒಂದು ಮೆಮೊರಿ ಅಲ್ಲ ಆಳ್ವಾಸ್, ಮೂಡ್ಬಿದ್ರಿ ಆಳ್ವಾಸ್ ಮೆಮೊರಿ.
ಏನೋ.
ಮತ್ತು ಬೇಕಂದ್ರೆ ಸಿಗಲ್ಲ ಈ ಮೆಮೊರಿ. ಇಲ್ಲೇ ಇರ್ತೀನಂದ್ರೆ ಇಟ್ಕೊಳ್ಳಲ್ಲ ಅವ್ರು ನಿನ್ನ. ಅಲ್ಲ, ಮುಂದಿನ ಎಜುಕೇಷನಿಗೆ ಇಟ್ಕೋತಾರೆ, ಬಟ್
ಮತ್ತೆ first P U second P U.
ಹಾಂ ಬರೋದಿಲ್ಲ. ಅದೇ ಫ್ರೆಂಡ್ಸು ಸಿಗೋದಿಲ್ಲ, ಯಾಕಂದರೆ ಮತ್ತೆ ಬೇರೆ ಬೇರೆ ಕಡೆ ಹೋಗ್ಬಿಡ್ತಾರೆ ಎಲ್ಲರೂ.
ಹ್ಮ್.
ಅದಕ್ಕೆ ಹೇಳಿದ್ದೆ ನಿನಗೆ ಎಷ್ಟು ದಿನ ಎಂಜಾಯ್ ಮಾಡಿ ನೀನಂತ. ಹೆಂಗದ ಜ್ಯೂಸು, ಚೆನ್ನಾಗದನ?
ಮಸ್ತ್ ಅದ್.
ನೋಡಿ ಈಗ ಏನು ವಾರ್ಡನ್ ಜೊತೆ ಕೂಡ ಮಾತಾಡ್ತಾ ಇದ್ದಾಳೆ. ಯಾಕಂದರೆ ಸಡನ್ನಾಗಿ ಬಂದು ನಾನು ಮಗಳನ್ನ ಕರ್ಕೊಂಡು ಹೋಗ್ತಾ ಇರೋದು ಕನ್ಫರ್ಮ್ ಇದ್ದಿಲ್ಲಲ್ಲ, ಹಾಗಾಗಿ ಅವಳು ಕೂಡ ಯಾರಿಗೂ ಹೇಳಿರಲಿಲ್ಲ ನೋಡಿ. ಫ್ರೆಂಡ್ಸಿಗೆ, ನಂತರ ವಾರ್ಡನ್ಸ್ಗೆ, ಸರ್ಸ್ಗೆ, ಲೆಕ್ಚರ್ಸ್ಗೆ ಯಾರಿಗೂ ಹೇಳಿರಲಿಲ್ಲ. ಬಟ್ ನಾನೇ ಬಂದು ಸ್ವಲ್ಪ ಪರ್ಮಿಷನ್ ಅದೆಲ್ಲ ತೊಗೊಂಡು ಈಗ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಸಿ ಇ ಟಿ ಬಂದು ಇಲ್ಲೇ ಬಂದು ಬರಿಬೇಕು ನೋಡಿ. ನೀಟ್ ಒಂದೇ ಸ್ವಲ್ಪ ನಾವು ಏನು ಇದೀವಲ್ಲ ಗಂಗಾವತಿಯಲ್ಲಿ, ಕೊಪ್ಪಳ ನಂತರ ಬಳ್ಳಾರಿ ಕೂಡ ಅಪ್ಲಿಕೇಶನ್ ಹಾಕಿದ್ದೀವಿ ನಾವು. ಎಲ್ಲಿ ಬರುತ್ತಾ ನೋಡ್ಬೇಕು ನೋಡಿ. ಈಗ ಮಗಳು ಬಂದು ಆಲ್ರೆಡಿ ಸಿ ಇ ಟಿ ಕೂಡ ಬರೆದಿದ್ದಾಳೆ, ನೀಟ್ ಕೂಡ ಬರೀಲಿಕ್ಕೆ ಹೋಗಿದ್ದಾಳೆ. ಬಟ್ ನಾನು ಇವತ್ತು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಬಂದಿದೆ ಅಂಥೇಳಿ ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಅಪ್ಲಿಕೇಶನಿಗೆ ನಾವು ಫಾರ್ಮ್ ಫಿಲಪ್ ಮಾಡಿ ಬರ್ಬೇಕು, ಮಗಳನ್ನ ಕರ್ಕೊಂಡು ಬರಬೇಕಾದ್ರೆ ಎಷ್ಟಂದರೆ ವಾರ್ಡನಿಗೊಂದು, ನಂತರ ತುಂಬ ನೋಡಿ ನನಗೂ ಮರ್ತೋಗ್ಬಿಟ್ಟಿದೆ ನೋಡಿ. ಪ್ರಿನ್ಸಿಪಾಲಿಗೊಂದು, ಗೇಟ್ ವಾಚ್ಮ್ಯಾನಿಗೊಂದು, ಪ್ರತಿಯೊಂದು ಏನಿಲ್ಲ ಅಂದರೆ ಒಂದು ಐದರಿಂದ ಆರು ನಾವು ಎಲ್ಲ ಫಾರ್ಮೆಲ್ಲ ಫಿಲಪ್ ಮಾಡಿಬಿಟ್ಟು ಎಲ್ಲರ ಹತ್ರ ಸಿಗ್ನೇಚರ್ ಹಾಕ್ಸ್ಕೊಂಡು ಈಗ ಕೊನೆಗೆ ಮಗಳನ್ನ ಕರ್ಕೊಂಡೋಗೋ ಟೈಮ್ ಕೂಡ ಬಂತು ನೋಡಿ. ನೋಡ್ತಾ ಇರ್ಬೋದು ನೀವು ಇಷ್ಟು ಓಡಾಡಿದ್ದೀವಿ ಅಂದರೆ ನಾನು ಮಗಳು ಬಂದಾಗಿನಿಂದ ಊಟಕ್ಕೆ ಕೂಡ ನಮ್ಗೆ ಟೈಮ್ ಇಲ್ಲ. ಆ ರೀತಿಯಾಗಿ ನಾವು ಫುಲ್ಲು ತಿರುಗಾಡಿದ್ದೀವಿ ನೋಡಿ. ಏನು ಮಗಳಿಗೆ ಅಡ್ಮಿಷನ್ ಮಾಡಿಸ್ಲಿಕ್ಕಾಗಿ ಬಂದಾಗ ನಾವು ಫಸ್ಟ್ ಟೈಮ್ ಇಲ್ಲಿ ಅವಳಿಗೆ ಗಣೇಶನ ಮುಂದೆ ನಿಲ್ಲಿಸಿ ಫೋಟೋ ತೆಗೆದಿದ್ದೆ. ಅದೇ ರೀತಿಯಾಗಿ ಇವಾಗ ನಾನು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಸುರಕ್ಷಿತವಾಗಿ. ಎಲ್ಲ ಎಕ್ಸಾಮ್ ಎಲ್ಲ ಮುಗಿಸಿದ್ದಾಳೆ, ಆರೋಗ್ಯವಾಗಿದ್ದಾಳೆ ಅಂತ ಅಂದ್ಕೊಂಡು ಮತ್ತೊಮ್ಮೆ ನಾನು ಅದೇ ಗಣೇಶನ ಮುಂದೆನೇ ನಿಲ್ಲಿಸ್ಬಿಟ್ಟು ಅವಳಿಗೆ ಫೋಟೋ ತಕ್ಕೊಂಡೆ ನೋಡಿ,
ಇದು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸಾ? ನಂಗೆ ಇವತ್ತು ಗೊತ್ತಾಗತ್ತೆ.
ಹಾಂ
ನಂದು ಮೆಮೊರಿ ಉಳಿಯುತ್ತಲ್ಲ ಅಂತ ಹೇಳಿಬಿಟ್ಟು ನಾನೀಗ ನೋಡ್ತಾ ಇರ್ಬೋದು.
ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್.
ಮಕ್ ಫ್ರೆಂಡ್ಸಿಗೆಲ್ಲ ತುಂಬ ಬೇಜಾರಾಗ್ಬಿಟ್ಟಿತ್ತು ಅವಳು ಹೊರಡೋದಕ್ಕಾಗಿ.
ಹಾಯ್ ಬಾಯ್ ಕರ್ದೆ.
ಈಗೆಲ್ಲರೂ ಓಕೆ ಬಾಯ್ ಅಂಥೇಳಿ ಎಲ್ಲ ಹೇಳ್ತಾ ಇದ್ದಾರೆ. ಅಷ್ಟೇ ನಮಗೆಲ್ಲ ಹೆಲ್ಪ್ ಮಾಡಿದ್ರು ನೋಡಿ. ಒಂದು ಎಂಟತ್ತು ಮಕ್ಕಳು ಮಾತ್ರ ತುಂಬ ಅಂದ್ರೆ ತುಂಬ ಹೆಲ್ಪ್ ಮಾಡಿದರು ನಮಗೆ ಲಗೇಜ್ ಅದೆಲ್ಲ ತರಲಿಕ್ಕಾಗಿ ಮೇಲಿಂದ. ಅವಳದ್ದು ಬಂದು ಫೋರ್ತ್ ಫ್ಲೋರು ಹಾಸ್ಟೆಲ್ ಇರೋದು ರೂಮು. ಹಾಗಾಗಿ ನಾನು ಕೂಡ ಎಲ್ಲ ಮಕ್ಕಳಿಗೆ thanks ಅಂತ ಹೇಳಿಬಿಟ್ಟು ಈಗ ಬೇಕ್ರಿ ಕಡೆ ಬಂದಿದ್ದೀವಿ ನೋಡಿ. ಅವರು ಕೂಡ ತುಂಬ ಪರಿಚಯ ಆಗಿದ್ರಂತ, ಹಾಗಾಗಿ ಅವ್ರ ಜೊತೆಗೆ ಒಂದು ಫೋಟೋ ಇರಲಿ ಅಂಥೇಳಿ ನಾನು ತಗೊಂಡು ಬಂದೆ. ನೋಡ್ತಾ ಇರ್ಬೋದು, ತುಂಬ ಅಂದ್ರೆ ತುಂಬ ಹೆಲ್ಪ್ ಮಾಡಿದ್ರು ಹುಡುಗರಿಗೆ. ತುಂಬ ಬೇಜಾರಾಯಿತು. ಎಲ್ಲರಿಗೂ ಫೋನ್ ನಂಬರ್ ಕೊಟ್ಟು ಬಂದಿದ್ದೀವಿ, ಫೋನ್ ಮಾಡ್ತಾ ಇರ್ರಿ ಅಂತ ಕೂಡ ಹೇಳಿದ್ದೀವಿ ನೋಡಿ. ಮಕ್ಕಳು ಕೂಡ ಮಾಡ್ತಾ ಇದ್ದಾರೆ ಫೋನು. ಇವ್ರು ಬಂದು ಅವ್ರು ಏನು ಊಟಕ್ಕೆ ಅದಕ್ಕೆಲ್ಲ ಬಡಿಸ್ತಾರಲ್ಲ ಅವರಂತೆ, ಹಾಗಾಗಿ ಅವ್ರು ಕೂಡ ಸ್ವಲ್ಪ ಕ್ಲೋಸ್ ಆಗಿದ್ಲ, ಅವ್ರ ಜೊತೆ ಒಂದು ಫೋಟೋ ಕ್ಲಿಕ್ ಮಾಡಿಸ್ಕೊಂಡು ನೋಡಿ. ನೋಡಿ ತುಂಬ ಅಂದ್ರೆ ತುಂಬ ಲಗೇಜ್ ಇತ್ತು. ಹಾಗಾಗಿ ನಾವು ಕೂಡ ಮಕ್ಕಳೆಲ್ಲ ಹೆಲ್ಪ್ ಮಾಡಿದ್ರು ಅಂತ ಹೇಳಿದ್ನಲ್ಲ ನಾನು. ಇಲ್ಲಿಂದ ಅಂದರೆ ಮೂಡುಬಿದ್ರೆ ಕಾಲೇಜಿಂದ, ಆಳ್ವಾಸ್ ಕಾಲೇಜಿಂದ ಮುಲ್ಕಿ ತನಕ ನಾನು ಒಂದು ದೊಡ್ಡ ಆಟೋನೇ ಬುಕ್ ಮಾಡಿದ್ರು ನೋಡಿ ನಮ್ಮ ಮನೆಯವ್ರ ಫೋನ್ನಲ್ಲಿನೇ. ಹಾಗಾಗಿ ಈಗ ನಾವು ಬೆಡ್ ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ ನಾನು. ಬಟ್ ಮಗಳು ತುಂಬ ಚೆನ್ನಾಗಿದೆ ಮಾ, ತುಂಬ ಭಾಳ ಅಂದ್ರೆ ಭಾಳ ಚೆನ್ನಾಗಿದೆ, ಏನೂ ಆಗಿಲ್ಲ, ತೊಗೊಂಡೋಗೋಣ ಅಂತೇಳಿ ಕವರೆಲ್ಲ ಇದಾವೆ ತೊಗೊಂಡೋಗೋಣ ಅಂತೇಳಿ ಇದು ಮಾಡಿದ್ಲು ನೋಡಿ.
ಹಾಂ ತಗೊಂಡಿದ್ದೆ. ಹಾಂ ಅಮ್ಮ ಎಲ್ಲಿಟ್ಟೆ ಅದು? ಇಲ್ಲಿಟ್ಟೆ ಲೆಟ್ರ್.
ಹಾಗಾಗಿ ನಾನು ಎಲ್ಲ ಬೆಡ್ಡು ಪ್ರತಿಯೊಂದು ವಸ್ತು ಕೂಡ ತೊಗೊಂಡು ಮಕ್ಕಳು ಕೂಡ ಹೇಳಿದ್ನಲ್ಲ, ಆಟೋ ಡ್ರೈವರ್ ಕೂಡ ತುಂಬ ಹೆಲ್ಪ್ ಮಾಡಿದ್ರು ನೋಡಿ.
ಸೆಕ್ಯೂರಿಟಿ ಕೊಡ್ಬೇಕಲ್ಲ.
ಈಗ ಮಕ್ಕಳಿಗೆಲ್ಲ ಬಾಯಿ ಎಲ್ಲ ಹೇಳಿಬಿಟ್ಟು ಈಗ ನಾವು ಆಳ್ವಾಸ್ ಕಾಲೇಜಿಗೆ ಕೂಡ ಮಗಳು ಬಾಯ್ ಹೇಳಿಬಿಟ್ಟು ಈಗ ನಾವು ಹೊರಗಡೆ ಹೋಗ್ತಾಯಿದ್ದೀವಿ. ಆ ಖುಷಿನೇ ಬೇರೆ ನೋಡಿ. ಮಗಳಿಗೆ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ನನಗೂ ಕೂಡ ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ಒಂಥರ ಬೇಜಾರಾಗ್ತಿತ್ತು, ಒಂಥರ ಖುಷಿನೂ ಆಗ್ತಿತ್ತು ನೋಡಿ. ಮಗಳನ್ನ ಕರ್ಕೊಂಡು ಹೋಗೋದಕ್ಕೆ ಎಲ್ಲ ಮಕ್ಕಳನ್ನ ಬಿಟ್ಟು ಬರೋದಕ್ಕೆ ಕೂಡ ಒಂಥರ ಬೇಜಾರಾಗ್ತಿತ್ತು. ಯಾಕಂದರೆ ನಾವು ನಮ್ಮ ಮಗಳನ್ನ ಮೀಟ್ ಆಗ್ಲಿಕ್ಕೆ ಬಂದಾಗ ಎಲ್ಲ ಮಕ್ಕಳನ್ನ ಕೂಡ ಮೀಟ್ ಆಗ್ತಾಯಿದ್ವಿ. ತುಂಬ ಫ್ರೆಂಡ್ಲಿ ಆಗಿದ್ದು ಎಲ್ಲ ಹುಡುಗರು. ಹಾಗಾಗಿ ತುಂಬ ಬೇಜಾರು ಕೂಡ ಅನ್ನಿಸ್ತು ನನಗೆ. ಮಗಳಿಗಂತೆ ಮಗಳಿಗಂತೂ ಅಷ್ಟು ಖುಷಿಗೆ ಪಾರವೇ ಇರಲಿಲ್ಲ ನೋಡಿ, ಅಷ್ಟು ಖುಷಿ ಆಗಿಬಿಟ್ಟಿತ್ತು ಅವಳಿಗೆ. ಯಾಕಂದರೆ ಮಕ್ಕಳನ್ನ ಬಿಟ್ಟಿರೋದಂದರೆ ಪೇರೆಂಟ್ಸ್ಗೂ ಪೇರೆಂಟ್ಸ್ಗೂ ಕಷ್ಟ, ಮಕ್ಕಳಿಗೂ ಕಷ್ಟ ನೋಡಿ. ಹಾಗಾಗಿ
ಹಾಂ
ಅಮ್ಮ, ನನ್ನ ಚಪ್ಪಲಿ ಎಲ್ಲಿ ಬಿಡು, ಹಂಗೆ ಹೋಗು.
ಹಾಂ, ಈ ಕಡೆನೇ ಬರ್ಬೇಕು ನೀನು.
ಹಾಂ,
ಕೊಡಂದ್ರೆ ಕೊಟ್ಟು ಬರ್ತೀನಿ ನೋಡಿ, ನಿನ್ನ ಇಷ್ಟ.
ಕೊಡಿ.
ಎಂಟ್ರಿ ಮಾಡ್ಬೇಕು.
ಎಂತ ಮಾಡಲಿಲ್ಲ.
ಹಾಂ, ಮಾಡ್ಬೇಕು.
ಅದು ಯಾವುದು ಬಸ್ ನಿಮಗೆ?
ನಮ್ಗೆ ಗಣೇಶ್ ಟ್ರಾವೆಲ್.
ಹಾಂ, ಇಲ್ಲಿ ಬರದೇವೆ ಅದು.
ಅದೇ ಕೇಳಿದ್ದೀವಿ ಅವರಿಗೆ, ಇಲ್ಲ ಅಲ್ಲೇ ಬನ್ನಿ ಅಂತ ಹೇಳಿದ್ರು ಅವರು.
ಹೆಸರು ಈ ಐಟಮ್ ಓಕೆನಾ?
ನಿನಗೆ ತುಂಬ ಖುಷಿ ಆಗ್ತಾ ಉಂಟಾ?
ಹ್ಞೂ,
ಹ್ಞೂ.
ಕೊಪ್ಪಳ.
ಹಾಕಿದ
ಹಾಂ, ಮಾತಾಡು. ಫೇವ್ರೆಟ್ ಫುಡ್ ಪಾನಿಪುರಿ ಅಂದ್ರೆ ಸಿಕ್ಕ ಕೊಡ್ಸಂತ.
ಬಾವಿ ಹಾಕಿತ್ತು.
ಅಲ್ಲಿ ನಿಂತ್ಕೊಂಡು ನೋಡ್ತೀನಿ ವಿಂಡೋ ನಿಂತ್ರಿ ಈ ರೋಡ್ ನೋಡ್ತೀನಿ.
ನೀವು ಹೌದಾ? ಆದ್ರೆ ಸ್ವಲ್ಪ ಸ್ವಲ್ಪ ಮಾಡ್ತಿದ್ದಂತ ಅಪ್ಪ.
ನಮ್ಮ ಚಿನ್ನಿನ್ ಕರ್ಕೊಂಡು ಬರಕ್
ಹಾಂ
ಚಿನ್ನಿನ್ ಕರ್ಕೊಂಡು ಬರಕ್ ಹೋಗ್ತಿದೀವಿ.
ಹಾಂ,
ಯಪ್ಪ,
ಬೇಡ
ಲೆಟರ್ ಎಲ್ಲ ಬರೆದು ಕೊಟ್ಟು ವಾಚ್ಮನ್ಗೆಲ್ಲ ಕೊಟ್ಟು ಸಿಗ್ನೇಚರ್ ಮಾಡಿ ಬಂದ್ವಿ ನೋಡಿ. ತುಂಬ ಅಂದ್ರೆ ತುಂಬ ಖುಷಿ ಪಟ್ಬಿಟ್ಟಿದ್ಲು ಮಗಳು. ಯಾಕಂದರೆ ನೋಡ್ತಾ ಇರ್ಬೋದು ನೀವು, ಅವಳದು ರೂಮ್ಸ್ ಅಂದರೆ ಹಾಸ್ಟೆಲ್ ಒಳಗೆ ರೂಮ್ಸ್ ಬಂದು ಫೋರ್ತ್ ಫ್ಲೋರ್ ನೋಡಿ. ಡೈಲಿ ಹತ್ತೋದು ಇಳಿಯೋದು ತುಂಬ ಕಷ್ಟ ಆಗ್ತಿತ್ತು. ಕಾಲೇಜ್ ಕೂಡ ಫಿಫ್ತ್ ಫ್ಲೋರ್ ಅವಳದು, ಹಾಗಾಗಿ ತುಂಬ ಕಷ್ಟ ಆಗ್ತಿತ್ತು. ಊಟ ಕೂಡ ಅಷ್ಟಕ್ಕಷ್ಟೇ ಮಾಡ್ತಾಯಿದ್ಲು ಮಗಳು. ತುಂಬ ಸೊರಗೋಗ್ಬಿಟ್ಟಿದ್ಲು ನೋಡಿ. ಮನೆಗೆ ಬಂದಮೇಲೆ ಇನ್ನು ಸ್ವಲ್ಪ ಎಲ್ಲ ತಿನ್ನಿಸಿ ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ಹೀಗೆ ಅವಳು ಎಷ್ಟು ಸೊರಗಿದಾಳಂದರೆ ಒಂದು ನಾಲ್ಕು ಕೆ ಜಿ ಕಡಿಮೆ ಆಗಿಬಿಟ್ಟಿದ್ದಾಳೆ ನೋಡಿ ತೂಕ ಬಂದು. ಹಾಗಾಗಿ ನಮಗೂ ಕೂಡ ತುಂಬ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಓದ್ಬೇಕಂದ್ರೆ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಲೇಬೇಕು ಎಲ್ಲದಕ್ಕೂ. ಹಾಗಾಗಿ ಈಗ ಮಗಳನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಪಕ್ಕದಲ್ಲಿ ಕುತ್ಕೊಂಡಿರೋ ಹುಡುಗ ಬಂದು ಏನು ಡ್ರೈವರ್ ಇದ್ದಾರಲ್ಲ ಅವ್ರ ಮಗ ಅಂತೆ. ಹಾಗಾಗಿ ಅವನು ಕೂಡ ಈಗ ಮುಲ್ಕಿಯಲ್ಲಿರುವ ಅವರ ಅಜ್ಜಿ ಮನೆಗೆ ಕೂಡ ಹೋಗ್ತಾ ಇದ್ದಾನೆ. ಅವನು ಕೂಡ ಖುಷಿಯಿಂದ ಇದ್ದ ನೋಡಿ. ಯಾಕೆ ಅಂತಂದರೆ ಈಗ ರಜೆ ಇದೆಯಲ್ಲ, ಹಾಗಾಗಿ ಅವನಿಗೂ ಕೂಡ ಖುಷಿ ಇತ್ತಂತೇಳಿ ಅವರು ನಮ್ಮ ಜೊತೆ ಮಾತಾಡ್ಕೋತಾನೆ ಬರ್ತಾಯಿದ್ರು ನೋಡಿ. ನಮ್ಗೆ ಟೈಮ್ ಇನ್ನೂ ತುಂಬ ಇತ್ತು ಬಸ್ ಬರೋದಕ್ಕೆ, ಬಟ್ ನಾವೇ ಸ್ವಲ್ಪ ಜಲ್ದಿ ಬೇಗನೆ ಬಂದು ರೀಚ್ ಆಗಿ ನಂತರ ಅಲ್ಲಿ ಒಂದು ಸ್ವಲ್ಪ ಏನಾರ ಟಿಫನ್ ಅದು ಮಾಡೋಣ, ಬಟ್ ಇಲ್ಲಾಂದರೆ ಪಾರ್ಸಲ್ ಆದರೂ ತೊಗೋಣ ಅಂಥೇಳಿ ಬೇಗ ಹೊರಟಿವಿ ನೋಡಿ ನಾವು ಮೂಡುಬಿದ್ರೆಯಿಂದ, ಅಂದರೆ ಕಾಲೇಜಿಂದ.
ಹ್ಞೂ ಈ ಕ್ರಾಸ್ನಲ್ಲಿ ಒಂದ್ಸರಿ ಅಪ್ಪ ಬಂದು ಪಾನಿಪುರಿ ತಿನ್ಲಿಕ್ಕೆ ಬಂದಿದ್ರು. ಇಲ್ಲೇ ಬಂಡಿ ನಿಲ್ಲುತ್ತಾ.
ಹಾ, ನನಗ್ ಹೋದ್ಸರಿ ಅಕ್ಟೋಬರ್ ಬಂದಾಗ ಹೇಳಿದ್ರು, ಇಲ್ಲಿ ಚಲೋ ಬರ್ತದ ಬಾ ಅಂತ.
ಹಾಂ ಹ್ಞೂ
ಮೃದಿಲಾಗೂ ಕರ್ಕೊಂಡ್ ಬಂದಿದ್ರು.
ಹೌದಾ?
ಅವ ಅಯ್ಯೋ ತನಿಷು ಕ್ಲೋಸ್ ಆಗ್ಯದ ಅಂತ ಸುಮ್ಮನೆ ಅದ. ಎಲ್ಲಿ?
ಹಾಂ, ಅದೇ ಹೇಳ್ತೀನಿ.
ಇಲ್ಲೇನಾ ಅಥವಾ
ಅದೇ ಇಲ್ಲೇ ಟ್ರಾನ್ಸ್ಪೋರ್ಟ್ ಐತಲ್ಲ ಇದು. ಹಾಂ ಸರ್, ಇಲ್ಲೇ.
ಅದು ಆ ಸೈಡ್
ಹಾಂ, ಇಲ್ಲೇ ಇರಲಿ ಸರ್, ಇಲ್ಲೇ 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 ಸ್ಟಾಪ್ ಮಾಡಿ.
ಆಯ್ತಪ್ಪ, ಆಯ್ತು.
ಹಾಂ, ಈ ಕಡೆ ಬರ್ತೀರಾ?
ಹಾಂ.
ಹಾಂ, ಓಕೆ.
ಎಲ್ಲ ನಮ್ಮ
ಅಲ್ಲೇ ಅದೇ ಹೋಗೋಣ ಹೇಳು. ಅಯ್ಯ, ಹೋಗೋಣ ಹೇಳ ಅಂತೀನಿ ನಾನು. ಲಗೇಜು ಅಲ್ಲೇ ಇದಲ್ಲ, ಅಲ್ಲಿ ಕೇಳಿ ಯಾರ್ಯಾರು ಹೇಳ್ತಾರೆ. ಇಲ್ಲ, ನಮ್ಗೆ ಈ ಕಡೆ ನಿಲ್ಲಿಸಿ. ಹಾಂ ಹಾಂ.
ಮೂಡುಬಿದ್ರೆಯಿಂದ ಮುಲ್ಕಿ ಒನ್ ಅವರ್ ಆಗುತ್ತಂತ ಹೇಳಿದೆ ನಾನು ಆಲ್ರೆಡಿ ನಿಮಗೆ. ಈಗ ಆಟೋದಲ್ಲಿ ಬಂದಿರೋದ್ರಿಂದ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಗನೆ ಬಂದ್ವಿ ನೋಡಿ. ನೋಡ್ತಾ ಇರ್ಬೋದು, ಲ ಅವಳದು ಬಟ್ಟೆ ಏನು ಜಾಸ್ತಿ ಇರಲಿಲ್ಲ, ಬಟ್ ಬುಕ್ಸ್ ಮಾತ್ರ ಒಂದು ನಾಲ್ಕು ಬ್ಯಾಗ್ ಫುಲ್ ಇತ್ತು ನೋಡಿ. ನಾವು ಒಂದು ಸ್ವಲ್ಪ ಅಲ್ಲೇ ಬಿಟ್ಟು ಬಂದ್ರೆ ಆಯ್ತು ಅಂತ ಅಂದ್ಕೊಂಡಿವಿ. ಬಟ್ ಸಣ್ಣ ಮಗಳು ಬಂದು ಈ ಸರಿ ಫಸ್ಟ್ ಪಿ ಯು ಸಿ ಎಲ್ಲ ಸ್ವಲ್ಪ ಆದರೂ ಅವಳದು ನೋಟ್ಸು ಏನಾದರೂ ಮೆಟೀರಿಯಲ್ ಅವಳಿಗೆ ಯೂಸ್ ಆಗುತ್ತಾ ಚಿಕ್ಕವಳಿಗೆ ಅಂತ ಅಂದ್ಕೊಂಡು ನಾವು ಒಂದು ಬುಕ್ಸ್ ಬಿಟ್ಟಿಲ್ಲ ನೋಡಿ. ಎಲ್ಲ ಬುಕ್ಸ್ಗಳು ಕೂಡ ಸ್ವಲ್ಪ ನಮಗೆ ಏನು ಬುಕ್ಸ್ ತರೋದಕ್ಕೆ ತ್ರಾಸಾದರೂ ಪರವಾಗಿಲ್ಲ, ಪ್ರಾಬ್ಲಮ್ ಆದರೂ ಪರವಾಗಿಲ್ಲ, ಮ್ಯಾನೇಜ್ ಮಾಡಿಕೊಂಡು ತರೋಣ ಅಂತ ಅಂದ್ಕೊಂಡು ಎಷ್ಟು ಕಷ್ಟಪಟ್ಟು ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ನಮಗೆ ಪ್ರಾಬ್ಲಮ್ ಆಯಿತು ನೋಡಿ. ಬಸ್ನಲ್ಲಿ ಇಡಬೇಕಾದ್ರೆ, ಈ ರೀತಿ ಆಟೋದಲ್ಲಿ ತರಬೇಕಾದ್ರೆ. ಬಟ್ ನಮ್ಗೆ ಯೂಸ್ ಆಗ್ತಾವ ಮಗಳಿಗೆ ಅನ್ನೋಕ್ಕೋಸ್ಕರ ನಾನು ಅಷ್ಟು ಬುಕ್ಸ ತೊಗೊಂಡು ಬಂದಿದ್ದೀನಿ. ಪ್ರತಿ ಒಂದರಲ್ಲಿ ಟ್ರಂಕ್ನಲ್ಲಿ, ಬ್ಯಾಗ್ನಲ್ಲಿ, ಪ್ರತಿ ಒಂದರಲ್ಲಿ ಕೂಡ ಹೇಳಿದ್ನೆಲ್ಲ ಬುಕ್ಸೇ ಜಾಸ್ತಿ ಇರೋದು. ಅದಾದ ನಂತರ ಒಂದು ಲಗೇಜ್ ಬಂದು ಅವಳದು ಬಟ್ಟೆದಿತ್ತು ನೋಡಿ. ಯಾಕಂದರೆ ನಾವು ಮಧ್ಯದಲ್ಲಿ ಏನು ನಡು ಬಂದು ಬಂದು ಹೋಗ್ತಾಯಿದ್ವಿ ಅವಳು ಮಾತಾಡಿಸ್ಕೊಂಡು, ಅವಾಗ ಅವಳು ಸ್ವಲ್ಪ ಲಗೇಜ್ ಎಲ್ಲ ನಮ್ಮ ಜೊತೆ ಕಳಿಸ್ಬಿಟ್ಟಿದ್ಲು ನೋಡಿ. ಹಾಗಾಗಿ ನಾವೀಗ ಅಷ್ಟೇನು ಲಗೇಜ್ ಇರಲಿಲ್ಲ ಅವಳದು. ಬಟ್ ಬೆಡ್ಡು ಈ ರೀತಿ ಬುಕ್ಸ್ ಅಷ್ಟೇ ನಮ್ಗೆ ಎಕ್ಸ್ಟ್ರಾ ಇದ್ವು ಅವಳಿಗೆ. ಏನು ಸ್ವಲ್ಪ ಮೇಕಪ್ ಸಾಮಾನು ಅನ್ಲಿಕ್ಕೂ ಏನೂ ಇಲ್ಲ ನೋಡಿ, ಅವಳು ಜಾಸ್ತಿ ಪೌಡ್ರ್ ಒಂದೇ ಯೂಸ್ ಮಾಡೋದು. ಹಾಗಾಗಿ ಕಾಲೇಜ್ ಡ್ರೆಸ್ಸು ಈ ರೀತಿಯಾಗಿ ಇದ್ದು ನೋಡಿ ಲಗೇಜ್ಗಳು.
ಧನುಷ್ ಬಾಯ್.
ತನುಷ ಧನುಷ ಕ ಕ ತನಿಷಾ.
ತನುಷ್ ತನುಷ್ ಹಾಂ ಹಾಂ ತನಿಷಾ.
ಹಾಂ.
ಬಾಯ್ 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 ಬಾಯ್.
ಇಲ್ಲೇ ದುರ್ಗಾ ಟ್ರಾವೆಲ್ಸ್ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಅದ್ರ ಮುಂದ್ಗಡೆನೇ ನಾನು ಲಗೇಜ್ ಎಲ್ಲ ಇಟ್ಕೊಂಡಿದ್ದೀನಿ. ಯಾಕಂದರೆ ಬಸ್ಸಿಗೆ ನನಗೆ ಹತ್ರ ಆಗುತ್ತಾ ಅವಿಷ್ಟು ಲಗೇಜ್ ಹಾಕಲಿಕ್ಕೆ ಅಂತ ಹೇಳಿಬಿಟ್ಟು ನಾನು ಟ್ರಾವೆಲ್ಸ್ಗೇನು ಹೋಗಿ ಅದ್ರ ಹತ್ರ ಲಗೇಜ್ ಏನು ಇಡಲಿಲ್ಲ ನೋಡಿ. ಇಲ್ಲೇ ಬಂದು ಏನು ಕಾರ್ ಬಂತಲ್ಲ ಅಲ್ಲೇ ಬಂದು ಬಸ್ಸು ಸ್ಟಾಪ್ ಆಗುತ್ತೆ, ಹಾಗಾಗಿ ಲಗೇಜ್ ಇಡಲಿಕ್ಕೆ ನಮ್ಗೆ ಅನುಕೂಲ ಅಂತ ಹೇಳಿಬಿಟ್ಟು ನಾನು ಅಲ್ಲೇ ಎಲ್ಲ ಲಗೇಜ್ ಇಟ್ಬಿಟ್ಟು ಈಗ ಕುತ್ಕೊಂಡಿದ್ದೆ. ಮಗಳು ಒಂದು ಸ್ವಲ್ಪ ಇಂಟರ್ನೆಟ್ಟಿಗೆ ಹೋಗಿ ಬರ್ತೀನಮ್ಮ, ಯಾಕಂದರೆ ಅವಳದು ಸಿ ಇ ಟಿ ಬಂದು ಅಲ್ಲೇ ಇತ್ತು ನೋಡಿ ಮೂಡುಬಿದ್ರಲ್ಲಿ. ನೀಟಾದರೂ ಚೇಂಜ್ ಮಾಡಿಸೋಣ ಅಂತ ಅಂದ್ಕೊಂಡು ಕೇಳಿ ಬರ್ಲಿಕ್ಕೆ ಹೋಗಿದ್ಲು ಅವಳು. ಅದು ದೇವ್ರ ದೊಡ್ಡದು ನೋಡಿ, ಹಾಗಾಗಿ ನಮಗೆ ನೀಟಿಗೆ ಬಂದು ಕೊಪ್ಪಳ ಬಳ್ಳಾರಿ ಹಾಕಿದ್ವಿ. ಬಟ್ ಕೊಪ್ಪಳ ಬಂತು ಅವಳಿಗೆ, ಹಾಗಾಗಿ ತುಂಬ ಖುಷಿ ಆಯಿತು. ಇಲ್ಲಾಂದರೆ ನೀಟಿಗೆ ಕೂಡ ನಾವು ಮತ್ತೆ ಮೂಡುಬಿದ್ರಿಗೆ ಕರ್ಕೊಂಡು ಬರಬೇಕಾಗ್ತಿತ್ತು. ಹಾಗಾಗಿ ಅದೊಂದು ಕೆಲಸ ತಪ್ಪಿತ್ತು ನೋಡಿ, ನಮಗೆ ಕೊಪ್ಪಳ ಸಿಕ್ತು, ತುಂಬ ಖುಷಿ ಆಯಿತು. ಅಲ್ಲಿಂದ ನಾವು ಸ್ವಲ್ಪ ಟಿಫನ್ ಅದೆಲ್ಲ ಪಾರ್ಸೆಲ್ ತೊಗೊಂಡು ಬಂದಿದ್ದೆ ನೋಡಿ. ದೋಸೆ, ಎರಡು ದೋಸೆ ಎಲ್ಲ ಪಾರ್ಸೆಲ್ ತೊಗೊಂಡು ಬಂದೆ, ನೀರು ಜ್ಯೂಸ್ ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಕರೆಕ್ಟ್ ಟೈಮು ಎಂಟು ಹತ್ತಕ್ಕೆ ಬಸ್ ಬಂತು ನೋಡಿ. ಬಸ್ ಬಂದ ತಕ್ಷಣ ನಾನು ಮಗಳು ಎಲ್ಲ ಡ್ರೈವರಿಗೆಲ್ಲ ಸ್ವಲ್ಪ ರಿಕ್ವೆಸ್ಟ್ ಮಾಡಿ, ತುಂಬ ಲಗೇಜ್ ಇದಾವೆ ಸರ್ ಅಂಥೇಳಿ ಎಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ಜೊತೆಗೇ ಲಗೇಜೆಲ್ಲ ಒಳಗಡೆ ಅಂದರೆ ಕೆಳಗಡೆ ಏನು ಬರುತ್ತಲ್ಲ ಬಸ್ಸಿನ ಕೆಳಗಡೆನೆ ಅಲ್ಲಿನೇ ನಾವೆಲ್ಲ ಲಗೇಜೆಲ್ಲ ದೊಡ್ಡ ದೊಡ್ಡ ಲಗೇಜೆಲ್ಲ ಹಾಕಿಬಿಟ್ಟು ಒಂದೆರಡು ಲಗೇಜ್ ಅಷ್ಟೇ ನಮ್ಮ ಹತ್ರ ಮೇಲ್ಗಡೆ ತೊಗೊಂಡೋಗಿದ್ವಿ ನೋಡಿ. ಗಣೇಶ್ ಟ್ರಾವೆಲ್ ಬಸ್ ಮಾಡಿದ್ದು ನಾವು, ಬರಬೇಕಾದ್ರೂ ಹೋಗಬೇಕಾದ್ರೂ ಕೂಡ ನೋಡಿ ಗಣೇಶ್ ಟ್ರಾವೆಲ್ ಬಸ್ಸೇ. ಅದಾದ ನಂತರ ಬಸ್ನಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಟಿಫನ್ ಎಲ್ಲ ಮುಗಿಸಿ ನಿದ್ದೆ ಯಾವಾಗ ಮಾಡಿದ್ವಿ ನಮಗೆ ಎಚ್ಚರ ಇಲ್ಲ ನೋಡಿ, ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು ಕಾಲೇಜ್ನಲ್ಲೆಲ್ಲ ಓಡಾಡಿಬಿಟ್ಟು. ಬೆಳಗ್ಗೆ ನಾವು ಏನು ಕೊಪ್ಪಳ ರೀಚ್ ಆದ್ವಲ್ಲ ಅವಾಗ ಬಸ್ ಸ್ಟಾಪ್ ಆಗಿತ್ತು ನೋಡಿ. ಸ್ವಲ್ಪ ಅವಾಗ ನನಗೆ ಎಚ್ಚರ ಆಯಿತು, ಎಲ್ಲಿ ಬಂದಿದ್ವಿ ಏನಂತ ನೋಡಿದರೆ ಕೊಪ್ಪಳ ರೀಚ್ ಆಗಿದ್ವಿ. ಖುಷಿನೂ ಆಯ್ತು ನೋಡಿ, ಯಾಕಂದರೆ ಆ ಪರಿ ನಾವು ನಿದ್ದೆ ಮಾಡಿದ್ವಿ ಅಂದರೆ ನಾವು ಏನು ಟಿಫನ್ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟಿದ್ವಲ್ಲ, ಎಚ್ಚರನೇ ಆಗಿದ್ದಿಲ್ಲ ನೋಡಿ. ಅಲ್ಲಿ ಒಂದು ಆಟೋ ಮುಗಿಸ್ಕೊಂಡು ಡೈರೆಕ್ಟಾಗಿ ನಾವು ಮನೆಗೆ ಬಂದ್ವಿ.
ಹೇಳ, ಏನಾಗ್ಯಾಳ ಅಕ್ಕ? ಕೆಳಗಾಗ್ಯಾಳ?
ಹ್ಯಾಪಿ ಹೋಲಿ ಅಕ್ಕ.
Thank you.
Happy Holi ಅಕ್ಕ. ಅಕ್ಕ, happy Holi.
Thank you.
Aunty, ತನ್ವಿ ಅಕ್ಕನ ಜಲ್ದಿ ಕರಿ.
ಬಂದ್ಲು.
ಕೊಡ್ರಿ ನನ್ನ ಕಪ್.
ಅಕ್ಕ, ಸ್ವಲ್ಪ ಕೈಗೆ ಅಕ್ಕ,
ಏ, ಬೇಡ ಬೇಡ, ಚಲೋ.
ಸಾಕ, ನೀರು ಬೇಡ.
ಹೋಗಿಲ್ಲ ಅಕ್ಕ, ಹೊರಗೆ ಹೋಗ್ಬಿಟ್ಟು ಬಾಕ ಜಲ್ದಿ.
ಹ್ಞೂ, ಬಾ. ಏ, ಒಂದು ಸ್ವಲ್ಪ ಹಚ್ಚಿ ಬಾ.
ಸ್ವಲ್ಪ ಹಚ್ಕೊಂಡು, ಸ್ವಲ್ಪ ಇಷ್ಟ ಹಚ್ಚು, ಇಷ್ಟ ಹಚ್ಚು.
ಸ್ವಲ್ಪ.
ಹ್ಞೂ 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 ಅಷ್ಟೇ, ಇಲ್ಲೇ ನಿಂತು ಮಾಡಿ. ಹ್ಞೂ.